ತುಂಬಾ ಖುಷಿ ಇದೆ ವಿರಾಟ್ ಕೊಹ್ಲಿ ಎಲ್ಲದ್ದು ಒಂದು ಡಿಟ್ಯಾಚ್ ನೋಡ್ತಾ ಅಂದರೆ ಅಂದ್ರೆ ಹೆಂಗ್ ಹುಡುಗರು ತುಂಬಾ

ಅವ್ರ ಕೇಳಿದ್ರೆ ಮಾತ್ರ ಅದ್ರದ್ದು ಏನು ರಿಸಲ್ಟ್ ಅವ್ರಿಗೆ ಬೇಕಾ ಅನ್ನೋದು ಇವ್ರ್ ಮ್ಯಾಚ್ ಪಡೀಕ್ ಮ್ಯಾಚ್ ನಡೆಸ್ತಾರೆ ಎಲ್ಲ ಆಡೋರು ಅಲ್ಲೇ ಆಡ್ತಾರೆ ಎಲ್ಲ ಆಗುತ್ತೆ ಮತ್ತೆ ಏನೋ இல்ல ஆட் ஆமே நீட்டி இது எங்க நம்ம கண்டி கேமரா ಸರ್ ಸರಿ ಬರಲ್ಲ ಅಂತ ಅನಿಸ್ತಾ ಅಭಿಟ್ಟು ಉದ್ವಿಕ್ ಮತ್ತೆ ಮಾಡ್ತಾರೆ ಹೆಚ್ಚಿಗೆ ಮಾಡ್ತಾರೆ ಅಫ್ಕೋರ್ಸ್ ಯಾವತ್ತೆಲ್ಲೇನು ಹೇಳಿದ್ರೆ ಭಾರತ ಗೆಲ್ಬೇಕು ಅನ್ನೋದನ್ನ ನಾವು ಮಾಡ್ತೇವೆ ಅದರಲ್ಲೂ ನಮ್ಮ ಸ್ಕೂಲ್ ಹುಡುಗರಿಂದ ಬಂದಿರೋದು ಪಾಕಿಸ್ತಾನದಲ್ಲೂ ಗೆಲ್ಲೇಬೇಕಿದ್ರು ಓಕೆ ಶ್ರೀಲಂಕಾ ಮೂರು ಮ್ಯಾಚ್ ಗೆದ್ದೀವಿ ಈ ಮ್ಯಾಚ್ ಗೆದ್ಕೊಂಡ್ರೆ ಶ್ರೀಲಂಕೆಗೆ ಅನ್ನಿಸ್ಬೋದು ಆ ರೀತಿ ಅನ್ಬೋದು ಬಟ್ ಭಾರತ ಗೆಲ್ಲೇಬೇಕು ಅಂತ ಬಟ್ ಟೀಮ್ ತುಂಬ ಬಹಳ ಮತ್ತೆ ಏನಂದ್ರೆ ಅಲ್ಲಿ ಎಲ್ಲ ಪಿಚ್ಗಳಲ್ಲೂ ಆಡೋದು ಗೆಲ್ತಾರೆ ಅಂತ ಇಂಗೇ ಸರ್ लास्ट ಮ್ಯಾಚ್ ನಾವು ನೋಡೋದಂದ್ರೆ ಪಹಂಗಾಟ ಇದು ಒಂದು ಸಿಂಬಲ್ ತೋರಿಸுது ಸೋ ಈ ಅದೇ ಅದೇ ಹೇಳಿದ ನಾನು ಆಗ ಉದ್ವಿಗ್ನತೆ ಸುಮ್ಮನೆ ನಮಗೆ ಈಗ ಯುದ್ಧ ಆಯ್ತು ಅಪ್ಪ 600 ಎಲ್ಲಾ ನಾವು ಗೆದ್ದೋ ಅವ್ಕೆದ್ದೋ ಸೆಕೆಂಡ್ ಯುದ್ಧನೇ ಆಗಬರ್ದು ಅನ್ನೋದು ಇಡೀ ಪ್ರಪಂಚ ಬಯಸಿದ್ದು ಬಟ್ ಯುದ್ಧ ಮಾಡಿಸ್ತಕ್ಕಂಥ ಅಂತ ಎಲ್ಲಕಡೆ ನಡೆಯತಾನೆ ಇರುತ್ತೆ ಮತ್ತೆ ಈ ಸಿಚುಯೇಷನ್ ಗಳೆಲ್ಲ ಮತ್ತೆ ಉದ್ವಿಗ್ನತೆ ಇರುತ್ತೆ ಅಲ್ಲ ಅದಕ್ಕೆ ಆಡಲೇಬೇಡಿ ಸುಮ್ಮನೆ ಇಡ್ಬಿಡಿ ಶಾಂತಿಯಾಗಿ ಇರಿ ಅಂತ ಇಲ್ಲ ಆಡಿದ್ರೆ ನೀವು ಸ್ಪೋರ್ಟ್ಸ್ ಸ್ಪಾನ್ಶರ್ಶಿಪ್ ಅಲ್ಲಿ ಆಡಬೇಕು ಏನು ಮ್ಯಾಚ್ ಯಾವ ಸ್ಟುಡಿಯೋದಲ್ಲಿ ಇರ್ತೀಯಾ ಬಾಯ್ ಅಲ್ಲಿ ಯಾವ ಸ್ಟುಡಿಯೋದಲ್ಲಿ ಇರ್ತೀವೋ ಅಲ್ಲೇ ಬೈಫೆ ಕನೆಕ್ಟ್ ಮಾಡ್ತೀರಾ ಸೋ ಓಕೆ